ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ತಾಳಿಕೋಟೆ ಪಟ್ಟಣದಲ್ಲಿ G+3 ಮಾದರಿಯಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಮನೆಗಳ ಕಟ್ಟಡದ ಕಾಮಗಾರಿಯನ್ನು ಹಾಗೂ 2 ಕೋಟಿ ರೂಪಾಯಿಗಳ ವಿಶೇಷ ಅನುದಾನದಲ್ಲಿ ಕೈಗೊಳ್ಳಲಿರುವ ಕಾಯಿಪಲ್ಯ ಮಾರುಕಟ್ಟೆ ನಿರ್ಮಾಣ ಸ್ಥಳವನ್ನು ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷರು ಹಾಗೂ ಶಾಸಕರಾದ ಅಪ್ಪಾಜಿ ನಾಡಗೌಡರವರು ಸಂಜೆ ಅಧಿಕಾರಿಗಳ ತಂಡದೊಂದಿಗೆ ಪರಿಶೀಲನೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, G+3 ಮಾದರಿಯ ಮನೆಗಳ ನಿರ್ಮಾಣ ಅಂತಿಮ ಹಂತದಲ್ಲಿದ್ದು, ಗುತ್ತಿಗೆದಾರರಿಗೆ ಕಾಮಗಾರಿಯನ್ನು ಶೀಘ್ರವಾಗಿ ಮುಗಿಸಲು ಸೂಚಿಸಲಾಗಿದೆ. ಹೈಟೆಕ್ ಮಾದರಿಯಲ್ಲಿ ನಿರ್ಮಾಣವಾಗುತ್ತಿರುವ ಈ ಮನೆಗಳು ಬಡವರಿಗೆ ಹೆಚ್ಚಿನ ಅನುಕೂಲವಾಗಲಿದೆ. ತಾಳಿಕೋಟೆಯ ಸಮಗ್ರ ಅಭಿವೃದ್ಧಿಗೆ ಆದ್ಯತೆ ನೀಡಿ ಕಾರ್ಯಗಳನ್ನು ಮುಂದುವರಿಸಲಾಗಿದ್ದು, ನನ್ನ ವಿಶೇಷ ಅನುದಾನದಲ್ಲಿ 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಯಿಪಲ್ಯ ಮಾರುಕಟ್ಟೆಯನ್ನು ನಿರ್ಮಿಸಲಾಗುತ್ತಿದೆ ಎಂದು ಹೇಳಿದರು. ವರದಿ ಸಂಗನಗೌಡ ಗಬಸಾವಳಗಿ, ವಿವಾ ನ್ಯೂಸ್.
ಆಗ್ತೈತೆ ಲಿಫ್ಟಿಗೆ, ಏನೂ ತೊಂದರೆ ಆಗೋದಿಲ್ಲ ನಿಮಗೆ. ಜನರೇಟರ್ ಪ್ರೊವಿಷನ್ ನೀವು ಮಾಡಿವಲ್ಲ?
ಜನರೇಟರ್ ಈಗ ಅವ್ರದ್ರಾಗ ಇಟ್ಟಿಲ್ಲ ಸರ್.
ಸೋಲಾರು ಮಾಡಿಲ್ಲ.
ಸೋಲಾರ್ ಮ್ಯಾಗ ಮಾಡ್ಬೋದು ಸರ್ ಅದು.
ಸೋಲಾರ್ ಮ್ಯಾಗ ಮಾಡಿ ಸೋಲಾರ್ ಲಿಫ್ಟ್ ಬರಂಗಿಲ್ಲ. ಸೋಲಾರ್ ಯೂಸ್ ಮಾಡ್ಬೋದು, ಒಂದು ಪಾಯಿಂಟ್ ಕೊಡ್ಬೋದು.
6 ಇಂಚಸ್ ಹೈಟ್ ಬರ್ತದೆ. ಆಮೇಲೆ ಅದ್ರ ಮೇಲೆ ಶಟರ್ಸ್.
ಹಲೋ, हाँ, 5 मिनट।